8 ಶತಮಾನಗಳು ಕಳೆದರೂ ಕಾಲನಡಿ ಅಂಟಿಹುದು ಭಕ್ತಿಭಾವದ ವಚನದ ಗಾರುಡಿ. ಕನ್ನಡದ ಕಣಜಕ್ಕೆ ನೀನಿಟ್ಟಿ ಚನ್ನುಡಿ, ಶ್ರೀ ಚನ್ನಬಸವಣ್ಣ ಪೂಜಿಪೆವು ನಿನ್ನಡಿ ಅಂತ ಹೇಳಿದರು. ಏನು ಸುಂದರ ನಿನ್ನ ಮಂದಿರ ಸಚ್ಚಿದಾನಂದದಾಗರ, ನಿತ್ಯವೂ ನಿನ್ನಡಿಯಲ್ಲಿ ಶಿವಸ್ಮರಣೆ ನಿರಂತರ, ಮಾಘ ಮಾಸದ ಹುಣ್ಣಿಮೆ ರಥ ಸಾಗಿದೆ ಭವಹರ ಅಂತ ಹೇಳಿದರು ಉಳವಿ ಚನ್ನಬಸವಣ್ಣನ ಕುರಿತು. ಉಳವಿ ಚನ್ನಬಸವಣ್ಣ ಬಸವಣ್ಣನವರು ಕೂಡಲ ಸಂಗಮದೊಳಗೆ ಐಕ್ಯವಾಗುವಕ್ಕಿಂತ ಪೂರ್ವದಲ್ಲಿ ಚನ್ನಬಸವಣ್ಣನವರಿಗೆ ಹೇಳ್ತಾರೆ ಏನಂದ್ರೆ, ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡು, ಶರಣ ಸಂಪ್ರದಾಯವನ್ನು ಉಳಿಸು, ಇದನ್ನು ಬೆಳೆಸು ಅಂತ ಹೇಳ್ಕಾರ ಚನ್ನಬಸವಣ್ಣನವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟಾಗ ಚನ್ನಬಸವಣ್ಣನವರು ಕಲ್ಯಾಣ ಕ್ರಾಂತಿಯಿಂದ ಅಲ್ಲಿಂದ ಕಲ್ಯಾಣದಿಂದ ಮುಂದೆ ಉಳುವಿಗೆ ಹೋಗುವಾಗ ಹುಬ್ಬಳ್ಳಿಯಿಂದ 16 ಕಿಲೋಮೀಟರ್ ದೂರ ಇರುವಂತಹ ಬೂದನಗುಡ್ಡ ಅಂತ ಹೇಳ್ಕಾರ ಐತ್ರಿ, ಅಲ್ಲಿ ಬಂದು ವಸ್ತಿ ಮಾಡ್ತಾರೆ ಶರಣರನ್ನು ಕರ್ಕೊಂಡು. ವಸ್ತಿ ಮಾಡಿ ಅಲ್ಲಿಂದ ಮುಂದೆ ಮತ್ತೆ ಏನು ಮಾಡ್ತಾರಪ್ಪ ಅಂತಂದ್ರೆ ಉಳುವಿಗೆ ತಮ್ಮ ಯಾತ್ರೆಯನ್ನು ಮುಂದುವರೆಸ್ತಾರೆ. ಉಣಕಲ್ಲದ ಮೇಲೆ ಹಾದು ಹೋಗಿರ್ತಾರೆ. ಉಣಕಲ್ಲಕ್ಕೆ ಉಳುವಿಯ ದ್ವಾರ ಬಾಗಿಲು ಅಂತ ಹೇಳಿ ಕರೆದಾರ. ಧಾರವಾಡದ ಮೇಲೆ ಹಾದು, ಉಣಕಲ್ ಮೇಲೆ ಹಾದು, ಹುಬ್ಬಳ್ಳಿ ಬೂದನಗುಡ್ಡದ ಮೇಲೆ ವಸ್ತಿ ಮಾಡಿ ಹೋಗಿದಾರ. ಆ ಬೂದನಗುಡ್ಡ ಸಿದ್ಧಾರೂಢರ ಮಠಕ್ಕೆ ಪಶ್ಚಿಮ ದಿಕ್ಕಿನೊಳಗೆ 16 ಕಿಲೋಮೀಟ್ರ್ ದೂರ ಐತ್ರಿ ಅದು. ಸಿದ್ಧಾರೂಢ ಅಪ್ಪಗಳು ಒಂದು ಸಾರಿ ಏನು ಮಾಡಿಬಿಟ್ರಂದ್ರೆ, ರಾತ್ರಿ 3 ಗಂಟೆಗೆ ಎಲ್ಲ ಭಕ್ತರನ್ನ ಎಬ್ಸಾಕತ್ರಂತ. 3 ಗಂಟೆ ಆಗೈತಿ, ಇಷ್ಟೊತ್ತಿನಾಗ ಯಾಕೆ ಸಿದ್ಧಾರೂಢಪ್ಪಗಳು ಎಬ್ಸಾತಾರಂತೇಳಿ ಎದ್ರು. ಎದ್ದು ಹೇಳ್ತಾರೆ ಏನಂತಂದ್ರೆ, ನೋಡಪ್ಪ, ರಾತ್ರಿ ಉಳ್ದಿದ್ದನ್ನ ತಂಗಳ ರೊಟ್ಟಿ ಮತ್ತು ಸಾರು ಐತಲ್ಲ ಅದನ್ನೆಲ್ಲ ಕಟ್ಕೋರಿಪ್ಪ, ಹೋಗೋಣ ಒಂದು ಕಡೆ ಅಂತಂದ್ರೆ ಅವರು. ಎಲ್ಲಿ ಹೋಗೋದ್ರಿ ಯಪ್ಪ ಅಂತ ಕೇಳಿದರು ಸಿದ್ಧಾರೂಢರನ್ನ ಭಕ್ತರು. ಇಲ್ಲಪ್ಪ, ನಮ್ಮ ಮಠದ ಪಶ್ಚಿಮ ದಿಕ್ಕಿಗೆ ಒಂದು ಗುಡ್ಡ ಐತಿ, ಪವಿತ್ರವಾದ ಗುಡ್ಡ. ಆ ಗುಡ್ಡದ ಮೇಲೆ ಹೋಗಿ ನಾವೇನು ಮಾಡಿ ಬರೋಣ ಅಂತಂದ್ರೆ ಮಹಾಕಾಲ ಮಾಡಿ ಬರೋಣ ನಡೀರಿಪ್ಪ ಅಂತಂದರು. ಸಾಕಷ್ಟು ಮಂದಿ ಇದ್ರು ಖರೆ, ಕೆಲವು ಮಂದಿ ಎದ್ರು, ಕೆಲವು ಮಂದಿ ಏಳಲಿಲ್ಲ. ಅದರೊಳಗೆ 25 ಮಂದಿ ಅತ್ಯಂತ ನಿಕಟವಾದಂಥ ಭಕ್ತರು ಬಡ ಬಡ ಎದ್ರು. ಸಿದ್ಧಾರೂಢರು ಹೇಳಾಕತ್ತಾರ ಅಂಥೇಳಿ ಆಗಿಂದಾಗ ಸ್ನಾನ ಮುಗಿಸ್ಕೊಂಡ ಇದ್ದಿದ್ದನ್ನ ಸಾರು ರೊಟ್ಟಿ ಎಲ್ಲ ಜೋಳಿಗ್ಯಾಗ ರೊಟ್ಟಿ ಹಾಕ್ಕೊಂಡು ಒಂದು ಮಗಿ ಒಳಗೆ ಸಾರು ಹಾಕ್ಕೊಂಡು ಕ್ಯಾರ ಸಿದ್ಧಾರೂಢರು ಮುಂದೆ ಮುಂದೆ ಹೊಕ್ಕಿದ್ರಂತ. 25 ಮಂದಿ ಭಕ್ತರು ಹಿಂದಿಂದ ಹೊಕ್ಕಿದ್ರಂತ ನೋಡ್ರಿ. ರಾತ್ರಿ 3:30ಗೆ ಸಿದ್ಧಾರೂಢರ ಮಠ ಬಿಟ್ಟವರು ಬೆಳಿಗ್ಗೆ 7 ಗಂಟೆಗೆ ಹೋಗಿ ಕ್ಯಾರ ಏನು ಮಾಡಿದ್ರಪ್ಪ ಅಂತಂದ್ರೆ, ಆ ಪವಿತ್ರವಾದಂಥ ಬೂದನಗುಡ್ಡ ನೋಡ್ರಿ ಅದ, ಆ ಬೂದನಗುಡ್ಡಕ್ಕೆ ಹೋಗಿ ಮುಟ್ಟತಾರ ಸಿದ್ಧಾರೂಢಪ್ಪಗಳು.
ಅಲ್ಲೇ ಚೌಕನ ಜಾಗ, ಅಲ್ಲಿ ಹೋಗಿ ಒಂದು ಎತ್ತರನ ಕಲ್ಲಿನ ಮೇಲೆ ಸಿದ್ಧಾರೂಢರನ್ನ ಕುಂಡ್ರಿಸಿ 25 ಮಂದಿ ಭಕ್ತರು ಶಿವನಾಮಸ್ಮರಣೆಯನ್ನು ಮಾಡಕತ್ತರಂತ ನೋಡ್ರಿ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ವೇದ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ಶಾಸ್ತ್ರ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ತರ್ಕ ಅಂತ ಹೇಳಿಕಾರ ಶರಣರು ಹೇಳಿದಂಗೆ ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರವನ್ನು ಭಕ್ತರೆಲ್ಲರೂ ಉಚ್ಚಾರ ಮಾಡ್ಕೊತ ಅಲ್ಲೇ ಇದ್ದಿದ್ದು ಹುಲುಗುಲು ತಪ್ಪಲ, ಆ ತಪ್ಪಲ, ಈ ತಪ್ಪಲ ಹೂವು ಹರ್ಕೊಂಡು ಬಂದ ಅಲ್ಲೇ ಒಂದು ಮಾಲಿ ಹಂಗೆ ಮಾಡಿ ಸಿದ್ಧಾರೂಢಪ್ಪಗಳು ಕೊಳ್ಳಾಗ ಹಾಕಿ ನಡಕ್ಕೆ ಅವ್ರನ್ನ ಕುಂಡ್ರಿಸಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಸುತ್ತ ಪ್ರದಕ್ಷಿಣೆ ಹಾಕ್ತಿದ್ರು. ಬಳ್ಳಿ ಒಬ್ರೊಬ್ರು ಕೈ ಹಿಡ್ಕೊಂಡಕ್ಕಾರ ಪ್ರದಕ್ಷಿಣೆ ಹಾಕಿ ಧನ್ಯ ಧನ್ಯ ಹೋ ಪ್ರದಕ್ಷಿಣಾ ಸದ್ಗುರುರಾಯಾಚಿ ಮಾಜಾ ಸಿದ್ಧಾರೂಢಾಚಿ ಅಂತ ಹೇಳಿಕಾರ ಸಿದ್ಧಾರೂಢ ಪೂರ್ಣ ಗುಣಗಾನ ಮಾಡಕತ್ರು. ಭಕ್ತರಿಗೆ ಅನ್ಸಾಕತ್ತು, ನಾವು ಪುಣ್ಯಾತ್ಮರು, ಯಾಕಂತಂದ್ರೆ ಮಠದಾಗ ಸಾಕಷ್ಟು ಮಂದಿದ್ರು, ಆದ್ರೆ ನಮ್ಮದು ಎಷ್ಟು ಜನ್ಮದ ಪುಣ್ಯ ಆಯಿತು ಏನೋ, ನಮ್ಮಪ್ಪ ಹೇಳಿದಕ್ಕೆ ಎದ್ದು ಬಂದಿವಲ್ಲ ನಾವು ಅಂತೇಳಿ ಕರ ಸಂತೋಷ ಪಟ್ರಂತ ನೋಡ್ರಿ. ಅಲ್ಲೇ ಒಂದು ಅಗಲಂದ ಕಲ್ಲು ಸ್ವಚ್ಛಗೆ ಒರೆಸಿ ಆ ಕಲ್ಲಿನ ಮ್ಯಾಲನೆ ಏನು ಮಾಡಿದ್ರಂದ್ರೆ ರೊಟ್ಟಿ ಪುಡಿ ಮಾಡಿಕ್ಯಾರ ಅದರ ಮ್ಯಾಲೆ ತಂದಿದ್ದ ಸಾರು ಸುರುವಿ ತಮ್ಮ ಕೈಯಾರೆ ಕಲಿಸಿಕ್ಯಾರ ಏನು ಮಾಡಕತ್ತರಂದ್ರೆ ಭಕ್ತರ ಬಾಯೊಳಗೆ ತುತ್ತು ಮಾಡಿ ಮಾಡಿ ಉಣಸಾಕತ್ತರಂತ ನೋಡ್ರಿ. ಅದ ಮಹಾಕಾಲ. ಆವಾಗ ಆ ಭಕ್ತರಿಗೆ ಉಣಿಸೋದನ್ನು ನೋಡಾಕ ಸ್ವರ್ಗಲೋಕದಿಂದ ದೇವಾನು ದೇವತೆಗಳ ಸಹಿತ ಬಂದು ನಿಂತು ನೋಡಾಕತ್ತಿದ್ರಂತ ನೋಡ್ರಿ ಸಿದ್ಧಾರೂಢ ಅಪ್ಪಗಳು ಊಟ ಮಾಡಿಸೋದನ್ನು. ಪಾರ್ವತಿ ಪರಮೇಶ್ವರನು ಸಹಿತ ನಂದೀಶ್ವರನ ಮ್ಯಾಲ ಕುಂತ ನೋಡಾಕ ಬಂದ್ರಂತ. ಪಾರ್ವತಿ ದೇವಿ ಅಂದ್ಲು, ಏನಿದು ಅನ್ಲಕ್ಕಿ. ಆವಾಗ ಸಾಕ್ಷಾತ್ ಪರಮಾತ್ಮ ಹೇಳಿದ, ಅಲ್ಲಿ ಸಿದ್ಧಾರೂಢ ಮಹಾತ್ಮವ ಅವ ಏನು ಮಾಡಾಕತ್ತಾನಂತಂದ್ರೆ ತನ್ನ ಭಕ್ತರಿಗೆಲ್ಲರಿಗೂ ಸಹಿತ ಮಹಾಕಾಲ ಮಾಡಿ ತುತ್ತು ಮಾಡಿ ಮಹಾಪ್ರಸಾದವನ್ನು ಉಣ್ಸಾಕತ್ತಾನ. ನಾವೆಲ್ಲರೂ ಸಹಿತ ಅಮೃತವನ್ನು ಕುಡಿದಿದ್ರೂ ಸಹಿತ ಆ ಸಿದ್ಧಾರೂಢ ಮಹಾತ್ಮ ಉಣಿಸುವಂಥ ತುತ್ತಿನೊಳಗಿದ್ದಂಥ ಆನಂದ ಆ ಅಮೃತದೊಳಗನು ಇಲ್ಲ ಅಂತ ಹೇಳಿಕಾರ ಪರಮಾತ್ಮನ ಸ್ವತಃ ಹೇಳಿದನು. ಅದನ್ನು ನೋಡಿ ಆನಂದಪಟ್ಟು, ನಾ ಎಲ್ಲ ಅವತಾರದೊಳಗೆ ಶತ್ರುಗಳನ್ನು ನಾಶ ಮಾಡಿದೆ, ಆದ್ರೆ ಶತ್ರುಗಳನ್ನು ನಾಶ ಮಾಡಲಾರ್ದ ಶತ್ರುಗಳಲ್ಲಿದ್ದಂಥ ದುರ್ಬುದ್ಧಿಯನ್ನು ನಾಶ ಮಾಡಕ್ಕೆ ನಾ ಹುಟ್ಟಿದ್ನಿ ಸಿದ್ಧಾರೂಢನ ರೂಪದಿಂದ ಅಂತ ಹೇಳಿದ್ದ.
ಆವಾಗ ಸಿದ್ಧಾರೂಢಪ್ಪಗಳು ಏನು ಮಾಡ್ತಾರಂದ್ರೆ, ಅಲ್ಲಿ ಒಬ್ಬ ಕುಷ್ಠರೋಗ ಹತ್ತಿ ಬರ್ತಾನ, ಅವ ಅಳ್ತಾನ ಸಿದ್ಧಾರೂಢರ ಕಾಲಿಗೆ ಬಿದ್ದು. ಸಿದ್ಧಾರೂಢರನ್ನ ಮುಟ್ಟಬೇಡ್ರಿ ಅಂತಿರ್ತಾರೆ ಕೆಲವು ಮಂದಿ ಭಕ್ತರು. ಆದರೆ ಸಿದ್ಧಾರೂಢರು ಏನಾಗಿಲ್ಲ, ಕಳಸ್ರಿಲ್ಲ ಅವನಂಥೇಳಿ ಅವನ ತಲೆ ಮೇಲೆ ಕೈಯಾಡಿಸಿ ಅವನಿಗೂ ಒಂದು ತುತ್ತು ಬಾಯಾಗ ಪ್ರಸಾದವನ್ನು ಹಾಕಿದ ಕೂಡಲೇ ಅವನ ಕುಷ್ಠರೋಗ ಹೋಗಿತ್ತಂತ ಹೇಳ್ತಾರೆ. ಹಂಗೆ ನಾವು ನಿಜವಾದಂತಹ ಭಕ್ತಿಯನ್ನು ಇಡೋಣ. ಆವಾಗ ಎಲ್ಲ ಮುಗಿದ ಮೇಲೆ ಸಿದ್ಧಾರೂಢಪ್ಪಗಳು ಹೇಳಿದ್ರಂತ, ಇದು ಬೂದನಗುಡ್ಡಪ್ಪ, ಇದು ನಮ್ಮ ಅವ್ವಂದ ಮನೆದೇವ್ರಿದು ಬಸವಣ್ಣ ಅಂತ ಹೇಳಿದ್ರಂತ ನೋಡ್ರಿ. ಆ ಬಸವಣ್ಣನ ತೋರಿಸಿ ಯಾರ್ದಂತಂದ್ರೆ ಉಜ್ಜನ್ನವ್ರ ಲಕ್ಷ್ಮಮ್ಮನ ಮನೆದೇವ್ರು ಅಂತ ಹೇಳಿದ್ರಂತ ನೋಡ್ರಿ. ಉಜ್ಜನ್ನವ್ರ ಲಕ್ಷ್ಮಮ್ಮ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರನ್ನ ತಾಯಿಯಾಗಿ ಜೋಪಾನ ಮಾಡಿದ್ಲು. ಆಕಿಗೆ ಅವ್ವ ಅಂತಿದ್ರು ಅವರು ಸಿದ್ಧಾರೂಢರು. ಆವಾಗ ನೋಡಪ್ಪ, ಮಹಾಜ್ಞಾನಿಗಳಾದಂತಹ ಉಳವಿ ಚನ್ನಬಸವಣ್ಣನವರು ಪ್ರಕಾಂಡ ಪಂಡಿತರು, ಎಲ್ಲವನ್ನು ಬಲ್ಲಂತಹ ಪರಮಾತ್ಮನ ಸ್ವರೂಪರಪ್ಪ. ಅವರು ಜಗತ್ ಕಲ್ಯಾಣಕ್ಕಾಗಿ ಕಲ್ಯಾಣ ಕ್ರಾಂತಿಯನ್ನು ಮುಗಿಸ್ಕೊಂಡ ವಚನ ಸಾಹಿತ್ಯವನ್ನು ರಕ್ಷಣೆಯನ್ನು ಮಾಡಿ ನಮ್ಮೆಲ್ಲರಲ್ಲಿಯೂ ಇದ್ದಂಥ ಅಜ್ಞಾನವನ್ನು ಕಳೆದಂತಹ ಮಹಾಜ್ಞಾನಿ ಚನ್ನಬಸವಣ್ಣನವರು ಇಲ್ಲಿ ವಸ್ತಿ ಮಾಡಿ ಹೋಗಿದ್ದ ಜಗಪ್ಪ. ಅದಕ್ಕೆ ಈ ಪವಿತ್ರವಾದ ಸ್ಥಳಕ್ಕೆ ಹೋಗ್ಬೇಕನಿಸಿ ನಿಮ್ಮನ್ನು ಕರ್ಕೊಂಡು ಬನ್ನಿಪ್ಪ, ಇಲ್ಲಿ ಯಾರ್ಯಾರು ಬಂದರೆ ನೀವೆಲ್ಲರೂ ಸಹಿತ ಉದ್ಧಾರವಾದ್ರಿ ಅಂತ ಹೇಳಿದ್ರಂತ ನೋಡ್ರಿ.